ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನು ದಸರಾ ಹಬ್ಬಕ್ಕೆ GSTಯನ್ನು ಕಡಿಮೆ ಮಾಡುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ರೈತ ಸಂಘದಿಂದ ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಪರವಾಗಿ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ವಿ. ಅದರಂತೆ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರನ್ನು ನಿದ್ದೆಗೆಡಿಸುತ್ತಿರುವಂತಹ ಬಂಗಾರ ಮತ್ತು ಚಿನ್ನದ ಬೆಲೆ ಗಗನಕ್ಕೇರಿದೆ. ಏನು ಇವತ್ತು ಆ ಗಿನ್ನಿಸ್ ದಾಖಲೆಯತ್ತ ಮುನ್ನುಗ್ತಾ ಇದೆ. ಇವತ್ತು ಬಡವರೇನಾದರೂ ಮದುವೆ ಮಾಡಬೇಕಂದ್ರೆ 1 ಗ್ರಾಮ್ ಬಂಗಾರದ ಬೆಲೆ ಕನಿಷ್ಠ 11ರಿಂದ 12,000 ರೂಪಾಯಿ ದಾಟ್ತಾ ಇದೆ. ಆದರೂ ಸಹ ಈ ಹೊರದೇಶಗಳಿಂದ ಏನು ಚಿನ್ನ ಮತ್ತು ಬಂಗಾರವನ್ನು ನಾವು ಆಮದು ಮಾಡ್ಕೊತಾ ಇದ್ದೀವಿ. ಆದ್ದರಿಂದ ಈ ಸುಂಕ ಅಂದರೆ ಶುಲ್ಕ ಹೆಚ್ಚಳ ಮಾಡ್ತಾ ಇರೋ ಮುಖಾಂತರ ಅದರ ಬೆಲೆ ನಿಗದಿ ಆಗ್ತಾ ಇಲ್ಲ. ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ರಕ್ಷಣೆಗಾಗಿ ಈ ಒಂದು ಬಂಗಾರದ ಮೇಲೆ ಹೆಚ್ಚಿನ ಸುಂಕ ಏನಿದೆ ಅದನ್ನು ಕಡಿಮೆ ಮಾಡುವ ಮುಖಾಂತರ ಮತ್ತು ಈ ಮಾರ್ವಾಡಿಗಳು ಈ ಬಂಗಾರದ ಬೆಲೆಯನ್ನು ಅವರ ಇಷ್ಟಕ್ಕೆ ಬಂದಂಗೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಯಾವುದೇ ಅಂಗಡಿಗಳ ಮುಂದ್ಗಡೆ ಇವತ್ತು ಬೆಲೆ ಏನು ನಾಮಫಲಕಗಳನ್ನ ಹಾಕ್ತಾ ಇಲ್ಲ. ಇವತ್ತು 1 ಗ್ರಾಮ್ ಬಂಗಾರ ಏನಾರು ತೆಗಿಬೇಕಂದ್ರೆ ಮಕ್ಕಳದ್ದೇನಾದ್ರೂ ಇವತ್ತೇನ ಹುಟ್ಟಿದಬ್ಬ ಇದೆ, ಇಲ್ಲಾಂದ್ರೆ ಅವ್ರಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಂತೇಳಿ ಬಡ ರೈತ ಕೂಲಿ ಕಾರ್ಮಿಕರು ಹೋಗಿ ಅಲ್ಲೇನಾದರೂ 1 ಗ್ರಾಮ್ ಚಿನ್ನ ಕೆಡಿಬೇಕಂದ್ರೆ 12ರಿಂದ 12,500 ಬೇಕು. ಇನ್ನು ಬಡ ರೈತ ಕೂಲಿ ಮದುವೆಗಳು ಹೆಂಗೆ ಮಾಡೋದು, ಯಾವುದೇ ಸಭೆ ಸಮಾರಂಭಗಳಿಗೆ ಯಾವ ರೀತಿ ಬಂಗಾರ ಕೊಡೋದು? ಅದರಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಒಂದು ಬಂಗಾರ ಮತ್ತು ಚಿನ್ನದ ಬೆಲೆಯನ್ನು ನಿಯಂತ್ರಣ ಮಾಡಲು ವಿಶೇಷವಾದ ಒಂದು ಕಾನೂನನ್ನು ಜಾರಿ ಮಾಡುವ ಜೊತೆಗೆ ಈ ಒಂದು ಶುಲ್ಕವನ್ನು ಅಂದರೆ ಅದರ ಮೇಲೆ ಏನು ತೆರಿಗೆ ಹಾಕ್ತೀರ ಆ ತೆರಿಗೆಗಳನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುವ ಮುಖಾಂತರ ಬೆಳ್ಳಿ ಮತ್ತು ಬಂಗಾರ ಚಿನ್ನದ ಬೆಲೆಯನ್ನು ಕಡಿಮೆ ಮಾಡಿ ಆ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಒಂದು ರಕ್ಷಣೆಯನ್ನು ಮಾಡಬೇಕಂತೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ.